ಹೇಳಿಕೆ ಈಗ ಬಹಳ ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ ಸಿನಿಮಾ ವಲಯದಲ್ಲಿ. ಸ್ಯಾಂಡಲ್ವುಡ್ ಕಲಾವಿದರ ಪೈಕಿ ಯಾರಿಗೆ ಎಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡೋದು ಗೊತ್ತು ಅನ್ನುವಂಥ ಡಿಸಿಎಂ ಹೇಳಿಕೆಗೆ ಭಾರಿ ವಿರೋಧ ಈಗ ಮುಂದುವರಿತಾ ಇದೆ. ಕೆಲವರು ಪರವಾಗಿನೂ ಇದ್ದಾರೆ. ಸಿನಿಮಾ ಮಂದಿಯ ಕೆಲವರು ವಿಪಕ್ಷಗಳು DK ಶಿವಕುಮಾರ್ ಹೇಳಿಕೆಯನ್ನ ಖಂಡಿಸಿವೆ. ಕೈಪಡೆ ಮಾತ್ರ ಡಿಸಿಎಂ ಹೇಳಿದ್ದು ಸರಿ ಇದೆ ಅಂತ ಹೇಳ್ತಾ ಇದ್ದಾರೆ. ಶಾಸಕ ಗಣಿಗ ರವಿ ಅವರಂತೂ ಸಿನಿಮಾದವರು ಬಾಯಿ ಮುಚ್ಕೊಂಡಿರಬೇಕು, ಇದು ಕೊನೆಯ ಎಚ್ಚರಿಕೆ ಅಂತ ಧಮಕಿ ಧಾಟಿಯಲ್ಲಿ ಮಾತಾಡಿದ್ದಾರೆ. ರಶ್ಮಿಕಾ ಅಂತವರು ನಮಗೆ ಟೈಮ್ ಇಲ್ಲ ಅಂತಾರೆ, ಅಂತವರಿಗೆ ಬುದ್ಧಿ ಕಲಿಸಬೇಕು ಅಂತಾನು ಮಾತಾಡಿದ್ದಾರೆ. DK ಶಿವಕುಮಾರ್ ಅವರದ್ದು ಸರ್ವಾಧಿಕಾರಿ ಮನೋಭಾವ ಅಂತ ವಿಪಕ್ಷ ನಾಯಕ ಅರವಿಂದ್ ಬೆಲ್ಲದವರ ಆಕ್ರೋಶ. ಹೀಗೆ ಇರಬೇಕು ಅಂತ ಚಿತ್ರರಂಗದ ಕಲಾವಿದರ ಮೇಲೆ ಒತ್ತಡ ಹೇರಬಾರದು ಅಂತ ಹಿರಿಯ ನಟ ದತ್ತಣ್ಣ ಅವರ ಸ್ಪಷ್ಟನೆ. ಡಿಕೆ ವಾರ್ನಿಂಗ್ ಸರಿಯಲ್ಲ ಅಂತ ಸಾರಾ ಗೋವಿಂದು ಅಸಮಾಧಾನ. ಈ ಮಧ್ಯೆ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು DK ಶಿವಕುಮಾರ್ ಫೋಟೋ ಹಿಡ್ಕೊಂಡು ನಟ್ಟು ಬೋಲ್ಟು ಹಿಡಿದು ಪ್ರತಿಭಟನೆ ಮಾಡಿದ್ರು. ಜೊತೆಗೆ ಒಂದು ಪೋಸ್ಟ್ ಕೂಡ ಮಾಡಿದ್ರು, ಕೊರಿಯರ್ ಮಾಡಿದ್ರು. ಆದರೆ ಇದು ದೊಡ್ಡದು ಮಾಡುವ ವಿಷಯ ಅಲ್ಲ ಅಂತ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಸಾಧು ಕೋಕಿಲ ಅವರ ಮಾತು. DK ಶಿವಕುಮಾರ್ ಹೇಳಿದ್ರಲ್ಲಿ ತಪ್ಪಿಲ್ಲ ಅಂತ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ನಟಿ ರಮ್ಯಾ ಟ್ವೀಟ್ ಮಾಡಿ ಡಿಕೆ ಮಾತು ಸಂಪೂರ್ಣ ತಪ್ಪಲ್ಲ ಅಂದಿದ್ದಾರೆ. ಬಟ್ ಅವ್ರು ಮುಂದೆ ಹೇಳ್ತಾರೆ, ಇಂದು ಕಲಾವಿದರು ಅದರಲ್ಲೂ ನಟಿಯರು ಸಾಫ್ಟ್ ಟಾರ್ಗೆಟ್ ಆಗ್ತಾ ಇದ್ದಾರೆ, ನಾಯಕರು ಬೆದರಿಕೆ ಹಾಕೋದು ಸರಿಯಲ್ಲ ಅಂತ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ರೇ, ಅವ್ರು ಹೇಳೋದ್ರಲ್ಲಿ ನ್ಯಾಯ ಆಯ್ತಾ ಕಣ್ರೆ.
ರಶ್ಮಿಕಾ ಮಂದಣ್ಣ ಕಿರಿಕ್ ಪಾರ್ಟಿಯಿಂದ ಕನ್ನಡದ ನೆಲದಲ್ಲಿ ವೃತ್ತಿ ಜೀವನವನ್ನು ಆರ್ ಆರಿಸ್ಕೊಂಡವರು. ಹೋದ್ ಸರಿ ಇದೇ ಚಲನಚಿತ್ರೋತ್ಸವಕ್ಕೆ ಕರೆದಾಗ ಶಾಸಕ ಮಿತ್ರರೊಬ್ಬರು ಅವ್ರ ಮನೆಗೆ ಹೋಗಿ ಹತ್ತಾರು ಬಾರಿ ಕರೆದ್ರು ಕೂಡ ನಾನು ಹೈದರಾಬಾದಲ್ಲಿ ಇರೋದು ನನ್ನ ಮನೆ, ನನಗೆ ಕರ್ನಾಟಕ ಎಲ್ಲಿದೆ ಅನ್ನೋದು ಗೊತ್ತಿಲ್ಲ, ನನ್ನ ಹತ್ರ ಟೈಮ್ ಇಲ್ಲ, ಬರಲ್ಲ ಅಂತ ಹೇಳಿದ್ರು. ಮತ್ತೆ ಇವರಿಗೆ ಬುದ್ಧಿ ಕಲಿಸ್ಬೇಕಾ ಬೇಡವಾ? ನರಸಿಂಹಲು ಆಂಧ್ರದಿಂದ ಬಂದಿರೋ ವ್ಯಕ್ತಿ ಕರ್ನಾಟಕದ ಉಪಮುಖ್ಯಮಂತ್ರಿ ಬಗ್ಗೆ ದೌಲತ್ತಲ್ಲಿ ಮಾತಾಡ್ತಾನೆ ಆ ನರಸಿಂಹಲು. ಬಾಯಿ ಮುಚ್ಕೊಂಡಿರೋ ಕೇಳಿ ನಿಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷನ ಲಾಸ್ಟ್ ವಾರ್ನಿಂಗ್.
ಇಂಥವ್ರೆಲ್ಲ ತಿದ್ಕೊಳ್ಳಲ್ಲ ಕಣೋ, ಮುಗಿಸ್ಬಿಡೋಣ.
ನಮ್ಮ ಡಿ ಸಿ ಎಂ ಅವರು ಆ ರೀತಿ ಮಾತಾಡಿದ್ದು ಸರಿ ಇಲ್ಲವೇನೋ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾರನ್ನೂ ಕೂಡ ನೀನು ಹೀಗೆ ಯೋಚನೆ ಮಾಡಬೇಕು, ಹೀಗೆ ನಡ್ಕೋಬೇಕು ಅಂತ ಹೇಳೋದಿದೆಯಲ್ಲ, ಅದು ಪೊಲಿಟಿಕಲ್ ವರ್ಕರ್ಸ್ಗೆ ಹೇಳ್ಬೋದು. ಅವನಿಗೆ ಯಾವುದೂ ಕೂಡ they are not applicable to. ಸ್ವಾಯತ್ತತೆ ಅನ್ನೋದರ ಒಂದು ಮೂಲಭೂತ ಹಕ್ಕು ಕಲಾವಿದನಿಗೆ. ಸರ್ಕಾರಗಳು ಕೂಡ ಕಲಾವಿದರ ಮೇಲೆ ಯಾವುದೇ ರೀತಿಯ ಹೇರಿಕೆಯನ್ನು.
ಸರ್, ಈ ವಿಚಾರದಲ್ಲಿ ವಾರ್ನಿಂಗು, ನಟ್ಟು ಬೋಲ್ಟು ಇವೆಲ್ಲ ಮಾತುಗಳು ಬರಬಾರ್ದು. ಮಾತುಗಳನ್ನ ಆಡೋವಂಥ ಸಂದರ್ಭದಲ್ಲಿ ಅದು ಅತಿರೇಕಕ್ಕೆ ಹೋಗೋದು ಬೇಡ. ನೀವು ಕಲಾವಿದರಿಗೆ ಗೌರವ ಕೊಡೋದಾದ್ರೆ ನಿಮ್ಮ ನೋವು ನಮ್ಗೆ ಅರ್ಥ ಆಗ್ತಾ ಇದೆ. ನಾವು ಯಾವತ್ತೂ ಕೂಡ ಸುಮಾರು ನೂರು ನೂರಿಪ್ಪತ್ತು ಜನ ಕಲಾವಿದರು ಕರ್ಕೊಂಡೋಗಿ ಹೋರಾಟ ಮಾಡಿದ್ದೀನಿ.
ಈ ಒಂದು ಚಲನಚಿತ್ರೋತ್ಸವ ಏನಿದೆ, ಆದರೆ ವೇದಿಕೆ ಕಾರ್ಯಕ್ರಮ ಯಾವತ್ತಿರುತ್ತೆ ಗೊತ್ತಾಗಲ್ವ? ಎಲ್ಲ ಹೋಗಿ ಬಂದು ಈ ಗೂಬೆನ ಸಾಧು ಕೋಕಿಲ ಮೇಲೆ ಕೂರ್ಸ ಅದೇ ಒಂದು ದೊಡ್ಡ ವಿಷಯ ಆಗಲ್ಲ. ಇಲ್ಲಿ ದೊಡ್ಡ ವಿಷಯ ಮಾಡ್ತಾ ಇದ್ದಾರೆ ಅಷ್ಟೇ, ಅದನ್ನ ತಪ್ಪೇನು ಅದರಲ್ಲಿ ಇಲ್ಲ ಅನ್ಸೋದು. ಅವ್ರು ಹೇಳಿದ್ರಲ್ಲಿ ತಪ್ಪಿಲ್ಲ, ಅವ್ರು ಕೇಳಿದ್ರಲ್ಲೂ ತಪ್ಪಿಲ್ಲ. ರಂಗದವರು ಬರಬೇಕು ಅನ್ನೋದು ಅವ್ರ ಆಸೆ ಆಗಿತ್ತು. ಸ್ವಲ್ಪ ಗೈರು ಹಾಜರಿ ಇತ್ತು ಅನ್ನೋದು ಅವರ ಕೊರತೆ ಇತ್ತು. ಅದು.
ನಾಚಿಕೆ ಆಗೋದಿಲ್ವೇ ಹೆಸ್ಕೆ ಬದುಕ್ ಬದುಕೋದಕ್ಕೆ?
ಸರ್, ಅವರ ಅಸಮಾಧಾನ ಏನೇ ಇರಲಿ ಸರ್, ಅದನ್ನು ವ್ಯಕ್ತಪಡಿಸಿದ ರೀತಿ ಬಗ್ಗೆ ಏನು ಹೇಳ್ಬೇಕು ಸರ್?
ಡಿ ಕೆ ಶಿವಕುಮಾರ್ದು ಆ ವರ್ಡ್ಸ್ ರಾಂಗ್, ನಟ್ಟು ಬೋಲ್ಟು ಎಲ್ಲ. ಯಾಕಂದರೆ ಈ ನನಗೆ ಇತ್ತೀಚೆಗೆ ಈ ಡಿ ಕೆ ವಿಚಾರದಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಏನ್ ಸರ್?
ಒಂದು ಕಡೆ ಸಂಸ್ಕೃತದವರು ನಾಚಬಹುದಾದ ರೀತಿಯಲ್ಲಿ ಶ್ಲೋಕಗಳನ್ನು ಹೇಳ್ಕೊಂಡು ಹೋಗ್ತಾರೆ, ಹಾಂ,
ರೈಟ್, ಹೌದು, ಹಾಂ,
ಹೌದು
ಇನ್ನೊಂದು ಕಡೆ ಸಾಧು ಸಂತನಂತೆ ಕಂಗೊಳಿಸುವ ಯತ್ನವನ್ನು ಮಾಡ್ತಾರೆ. ಮಗದೊಂದು ಕಡೆ ಈ ನಟ್ಟು ಬೋಲ್ಟು ಎಂಬ ವಿಚಿತ್ರವಾದ ಪದಗಳನ್ನೆಲ್ಲ ಇದನ್ನೆಲ್ಲ ನಾರ್ಮಲಿ ಬಳಸೋರು ಯಾರು? ಆ ಥರದ ಜನ ಬಳಸ್ತಾರೆ ಅದನ್ನು, ಹಂಗೆ ಬಳಸ್ಬಿಡ್ತಾರೆ.
ಹೌದು.
ನನಗೆ ಅರ್ಥವಾಗಲ್ಲ, ಅವ್ರ ಒಳಗಡೆ ಇರೋದೇ ಆ ಥರದ ಪದಾನೋ.
ಹ್ಞೂ ಹ್ಞೂ
He should not have, he could have expressed his ಇದು.
ಹ್ಮ್
ಭಾವನೆ
ಕರ್ನಾಟಕದಲ್ಲಿ ಚಲನಚಿತ್ರೋತ್ಸವದ ನಾವು ನಡೆದಾಗ ನಾವು ಕರೆದ್ರೆ ಇಲ್ಲಿಗೆ ಬರೋಕ್ಕೂ ಆಗಲ್ಲ ಅಂದರೆ ಅನಿವಾರ್ಯವಾಗಿ ಯಾರಿಗೋ ಸಮಸ್ಯೆ ಇದ್ದವ್ರಿಗೆ ಬರೋಕ್ಕಾಗದೇ ಇರ್ಬೋದು. ಎಲ್ಲರಿಗೂ ಸಮಸ್ಯೆ ಸಮಸ್ಯೆ ಅಂತ ನೀನು ಚಿತ್ರೋತ್ಸವಕ್ಕೆ ನಾವು ಬರಲ್ಲ ಇದು ಅಂತಂದರೆ ಹೇಗೆ ಅದು ಬೇಸರ ಆಗಬಾರ್ದಾ ಒಂದು ರಾಜ್ಯಕ್ಕೆ ಒಂದು ಸರ್ಕಾರಕ್ಕೆ ಅಂತ ಕೇಳ್ಬೋದಿತ್ತು.
ಅದನ್ನು ಬಿಟ್ಟಾಕಿ ಬಾಸು, ಚಿಕ್ಕ ಮಾಡ್ರು ನೀವ್ ಏನ್ ಒಳ್ಳೆ.
ಆ ನಟ್ಟು ಬೋಲ್ಟು ಸಮಸ್ಯೆ.
ಬಟ್ ಮೇಕೆದಾಟು ವಿಚಾರದಲ್ಲಿ ಬರ್ತಾರೆ sir ಅವರು.
ಡೌಟ್
ಹೇಗೆ come to the point of Mekedatu. ಈಗ ಇದ್ಯಾಕೆ ಬಂತು ಕೋಪ?
ಹಾಂ ಸರ್,
ಮೇಕೆದಾಟು ಮೇಕೆದಾಟುಗೆ ಬರಬೇಕಿತ್ತು ಅಂತ ಬರಬೇಕಾಗಿರಲಿಲ್ಲ.
ಮೇಕೆದಾಟು ಎಸ್
ಯಾಕೆ ಸರ್?
ಭಾಳ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದೀನಿ ಅದನ್ನು, ಬರಬೇಕಾಗಿರಲಿಲ್ಲ. ಮೇಕೆದಾಟು ಮೇಲ್ನೋಟಕ್ಕೆ ಅದು ನನ್ನ ಹಕ್ಕು ನನ್ನ ನೀರು ಅನ್ನೋ ಘೋಷವಾಕ್ಯದಲ್ಲಿ ಇತ್ತೇ ಹೊರತು ಅದು ಪಕ್ಕಾ ಡಿ ಕೆ ಶಿವಕುಮಾರ್ನ ಒಬ್ಬ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಬಲವಾಗಿ ಲಾಂಚ್ ಮಾಡುವಂತಹ ಒಂದು ಕಾರ್ಯಕ್ರಮ ಅದು.
ಪಕ್ಷದ ಕಾರ್ಯಕ್ರಮ ಅದು.
ಪಕ್ಷ
ಅದ್ರಲ್ಲಿ ಯಾವ ಅನುಮಾನನೂ ಇಲ್ಲ ಅದರಲ್ಲಿ.
ಎಸ್
ಅದಕ್ಕೆ ರೂಪಸ್ವರೂಪವನ್ನು ಹಂಗೆ ಕೊಟ್ಟಿದ್ರು ಅಷ್ಟೇ ಅವರು,
ಹ್ಮ್
ಅಷ್ಟೇ ಅಷ್ಟೇ.
ಪಕ್ಷಾತೀತವಾಗಿ ಅಂತ.
ಪಕ್ಷಾತೀತವಾಗಿ ಅಂತ ಡಿ ಕೆ ಹೇಳ್ಬಿಟ್ಟ ತಕ್ಷಣ ಪಕ್ಷಾತೀತ ಆಗಲ್ಲ ನಾಳೆ ಎಲ್ಲಾನು. ನಾಳೆ ಇಂಥ ಸನ್ನಿವೇಶಗಳು ಬೇರೆ ಕಡೆನೂ ಬರುತ್ತೆ. ಪಕ್ಷಾತೀತವಾಗೆಲ್ಲ ಬನ್ನಿ ಅಂತಾರೆ, ಹೋಗ್ತಾರಾ?
ಬಂದೇ ಬರುತ್ತೆ ಪ್ರಶ್ನೆ.
ಪಕ್ಷಾತೀತವಾಗಿ ಶಶಿ ತರೂರ್ ಹೇಳಿದ್ದೆರಡು ಹೇಳಿಕೆನೇ ಸಹಿಸ್ಕೊಳಕ್ಕಾಗಿಲ್ಲ ಕಾಂಗ್ರೆಸ್ಗೆ, ಹಂಗಾಗಿ ಅದಾಗಲ್ಲ. ಅದು ಪಕ್ಷಾತೀತವಾದ ಹೋರಾಟ ಇರಬಹುದೇನೋ ನನಗೆ ಗೊತ್ತಿಲ್ಲ, ಬಟ್ ಆ ರೂಪ ಸ್ವರೂಪ ಅದಕ್ಕಿರಲಿಲ್ಲ. It ವಾಸ್ ಎ ಪಕ್ಕಾ ಇದು ಸ್ಟೇಟ್ಮೆಂಟ್.
ಕಾಣಿಸ್ಲಿಲ್ಲ. ಹೌದು,
ಯಾವುದು ನಾಡು ನುಡಿ ಅಥವಾ ನೆಲ ಜಲ ವಿಚಾರದಲ್ಲಿ ಬಂದಾಗ ಯಾವುದು ಪಕ್ಷಾತೀತವಾಗಿ ಕಂಗೊಳಿಸುತ್ತವೆ?
ನೆಲ ಜಲ ಭಾಷೆ ವಿಚಾರ
ಕಾವೇರಿ ವಿಚಾರದಲ್ಲಿ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಬಂದಾಗ ಪ್ರತಿಭಟನೆಗಳು ನಡೆದಾಗ
ಅದು ಪಕ್ಷಾತೀತವಾಗಿ ಹೋಗುತ್ತೆ.
ಅದು ಪಕ್ಷಾತೀತವಾಗಿ ಆಗಬೇಕಾದ.
ಎಸ್
ಏ ತಿಳ್ಕಳೆ.
ಬೆಳಗಾವಿಯ ಗಡಿ ವಿಚಾರದಲ್ಲಿ ರಾಜ್ಯದ ಸಾರ್ವಭೌಮತ್ವವನ್ನೇ ಪ್ರಶ್ನೆ ಮಾಡುವಂತಹ ಸನ್ನಿವೇಶಗಳನ್ನು ವಿರೋಧಿಗಳು ಸೃಷ್ಟಿ ಮಾಡಿದಾಗ ಅದಕ್ಕೆ ನಡೆಯುವ ಪ್ರತಿಭಟನೆಗಳು ಅದೆಲ್ಲ ನಟ್ಟು ಬೋಲ್ಟು ಕತೆ ಬರುತ್ತಾಗ,
ಹ್ಮ್ ಎಸ್
ಓಕೆ,
ಅದು ನಟ್ಟು ಬೋಲ್ಟು ಕತೆ.
ಹ್ಞೂ
ಈಗ ನಾವು ಬೆಳಗಾವಿನಲ್ಲಿ ಮೊನ್ನೆ ಕನ್ನಡದ ವಿಚಾರದಲ್ಲಿ ನಡೆದಂಥ ಘಟನೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರು, ಸತೀಶ್ ಜಾರಕಿಹೊಳಿ ಡ್ಯಾಶ್ ಡ್ಯಾಶ್ಗಳು ಪಾಲ್ ಪಾಲ್ಗೊಳ್ಳಿಲ್ಲ ಅಂದ ಇವರೆಲ್ಲ ನಮ್ಗೆ ನಂಗೆ ಭಾಳ ಕೋಪ ಇದೆ, ಇವರೆಲ್ಲ ನಟ್ಟು ಬೋಲ್ಟು ಸರಿ ಮಾಡಬೇಕಾಗತ್ತೆ ಅಂತ ಅನ್ಬೋದಾ?
ಹೌದು, ಅದೇ ಪದ ಬಳಸ್ಬೋದಾ?
ಯಾರೋ ಒಬ್ರು ಬಿಜೆಪಿ ಪಕ್ಷಾತೀತವಾಗಿ ನಡೀತಾ ಇದ್ದಾರೆ ಅಂದ್ಬಿಟ್ರೆ ಆಗೋಯ್ತಾ? ಹಿಂಗಾಗಲ್ಲ. ನಾಳೆ ಈ ಎಕ್ಸ್ಟೆಂಡೆಡ್ ಆರ್ಗ್ಯುಮೆಂಟಲ್ಲಿ ಯಾರೋ ಓಟ್ ಹಾಕ್ಲಿಲ್ಲ ಅಂತ ಇಟ್ಕೊಳ್ಳೋಣಪ್ಪ. ಹಾಂ, ಇವೆಲ್ಲ ನೀವು ಓಟ್ ಹಾಕಿಲ್ವಲ್ಲ, ನಮ್ಗೆ ಗೊತ್ತಿದೆ ನಿಮ್ಮದು ಮೂಳೆ ಮಾಂಸ ಎಲ್ಲ ಹೆಂಗೆ ರಿಪೇರಿ ಮಾಡಬೇಕು ಅಂತ.
ಓಕೆ,
ಹಂಗಾಗಲ್ಲ. The choice expression of dissatisfaction, ಅಸಮಾಧಾನ ಬೇರೆ, ಆದರೆ ಅದನ್ನು ಹೇರುವುದು ಬೇರೆ, ಎರಡು ಬೇರೆ ಬೇರೆ.
ನಿಜವಾಗ್ಲೂ ನೀವು ತುಂಬಾ great sir.
Yes.
You cannot do it.
Ganiga Ravi ಅವರು ಪಾಠ ಕಲಿಸ್ಬಾರ್ದಾ, ಬುದ್ಧಿ ಕಲಿಸ್ಬಾರ್ದಾ ಅಂತ
ಸರಿ, ಅವರು ನನಗೆ ಗೊತ್ತಿಲ್ಲ, ಅವರು ನನ್ನ ಮನೆ ಹೈದರಾಬಾದಲ್ಲಿದೆ, ನನ್ನ ಕರ್ನಾಟಕ ಎಲ್ಲಿದೆ ಅಂತ ಗೊತ್ತಿಲ್ಲ ಅಂತ ಅವ್ರು ಸೇರಿಸಿದ್ದಾರೆ, ಹೇಳಿದ್ರು ಅಂತ.
ರಶ್ ಹಾಂ ರಶ್ಮಿಕಾ ಹೇಳಿದ್ರು ಅಂತ.
ನನಗೆ ನಾನು ಅದಕ್ಕೆ ವಿಟ್ನೆಸ್ ಅಲ್ಲ, ಮತ್ತು ನನಗೆ ಯಾವುದೇ ಕನ್ಫರ್ಮೇಷನ್ ಇಲ್ಲ. ಅವ್ರು ಅದನ್ನು ಹೇಳಿದರೆ ರವಿ ಗಣಿಗ ಹೇಳಿದ್ದಿದ್ದು ಬುದ್ಧಿ ಕಳ್ಸೋಣ ಅನ್ನೋದು ಕಳಿಸ್ಬೋದು, ಏನು ಸಮಸ್ಯೆ ಅಲ್ಲ ನನ್ನ ಪ್ರಕಾರದಲ್ಲಿ.
ಓಕೆ
ಬಟ್ ಅವ್ರು ಹೇಳಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ,
okay
Okay,
that I don't know. ಅವ್ರು ಹೇಳಿದ್ದಾರೆ ಅನ್ನೋದನ್ನ ಯಾರು ಕನ್ಫರ್ಮ್ ಮಾಡಿಸಿದ್ರೆ ನಾನು ಅವ್ರ ಜೊತೆ ಸೇರ್ಕೋತೀನಿ, ಪಾಠ ಕಲಿಸ್ಬೇಕು ಅದಕ್ಕೆ ಅಂತ.
ಹ್ಮ್
ಪಾಠ ಕಲ್ಸೋದಲ್ಲ, ನೀವು ಬರ್ಕೂಡ್ದು ಕರ್ನಾಟಕದೊಳಕ್ಕೆ ಅಂತಲೇ ಹೇಳಬೇಕಾಗ ಹೇಳಿದ್ರೆ.
ಬೈಕಾಟ್ ಮಾಡಿಬಿಡು. ಎಸ್
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ.
ಎಸ್.
ಹಾಗಾಗಿ I cannot.